ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ ಅಂಗವಾಗಿ ಕೋಲಾರದಲ್ಲಿಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಸಹಾಯಕ ಆಯುಕ್ತರಾದ ಡಾಕ್ಟರ್ ಮೈತ್ರಿ ಉದ್ಘಾಟಿಸಿದರು. ಜಿಲ್ಲಾ ಪಂಚಾಯತ್ನ ಸಹಾಯಕ ಅಧಿಕಾರಿ ಗೋವಿಂದೇಗೌಡ ಅವರು ಸಾಕ್ಷರತೆ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಿದರು.
ಇಲ್ಲಿ ನಡೀತಾ ಇರ್ತಕ್ಕಂಥ
ಡಾಕ್ಟರ್ ಮೈತ್ರಿ, ಅನಕ್ಷರಸ್ಥರನ್ನು ಅಕ್ಷರಸ್ಥರನ್ನಾಗಿ ಮಾಡುವ ಕೆಲಸ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದೆ.
ಎಜುಕೇಶನ್ಗೆ ಸಂಬಂಧಪಟ್ಟ ಒಂದು ಕಾರ್ಯಕ್ರಮ, ಸಾಕ್ಷರತೆಯ ಕಾರ್ಯಕ್ರಮ.
ಶಿಕ್ಷಣದಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ಹೇಳಿದರು.
ಉತ್ಸಾಹದಿಂದ ಇಲ್ಲಿ ಕಲಿಯುವವರು ಮತ್ತೆ ಕಲಿಸುವವರು ಭಾಗವಹಿಸಿದ್ರ ಜೊತೆಗೆ ಅನೇಕ ಸಂಘಟನೆಗಳು ಇದರಲ್ಲಿ ಭಾಗವಹಿಸಿದ್ದಾರೆ, ಕಲಾವಿದರು ಭಾಗವಹಿಸಿದ್ದಾರೆ. ಬಹಳ ರೋಮಾಂಚನ ಆಯ್ತು ನನಗೆ. ಯಾಕಂದ್ರೆ ಶಿಕ್ಷಣ ಅನ್ನೋದು ನಮ್ಮ ಕೊಲೀಗ್ ಒಬ್ರು ಹೇಳ್ತಾ ಇದ್ರು, ಒಂದು ಸಮಾಜವನ್ನ ಸದೃಢವಾಗಿ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗೋದು ಶಿಕ್ಷಣದಿಂದ ಮಾತ್ರ ಅಂತೇಳಿ.
ನಾನು ಅನಕ್ಷರಸ್ಥರಿಗೆ
ಅಕ್ಷರ ಕಲಿಸುತ್ತಿರುವ ವಿನೋದ್, ಹಿರಿಯ ನಾಗರಿಕರಿಗೆ ಅಕ್ಷರ ಕಲಿಸುವ ಕೆಲಸದಲ್ಲಿ ನಿರತರಾಗಿದ್ದೇನೆ. ಎಲ್ಲ ವಯೋಮಾನದವರು ಉತ್ಸಾಹದಿಂದ ಕಲಿಯಲು ಆಗಮಿಸುತ್ತಿದ್ದಾರೆ. ಅವರವರ ಸಮಯಕ್ಕೆ ತಕ್ಕಂತೆ ಅವರನ್ನು ಅಕ್ಷರಸ್ಥರನ್ನಾಗಿಸುವ ಕೆಲಸ ಮಾಡುತ್ತಿದ್ದೇನೆ ಎಂದರು.
ಅವರಿಗೆ ಅನುಕೂಲ ಆಗೋಂಥ ಟೈಮಲ್ಲಿ, ಅಂದರೆ ಕೆಲವರು ಕೆಲ್ಸಕ್ಕೆ ಹೋಗಿ ಬರ್ತಾರೆ, ಕೆಲವರು ಏನೋ ಒಂದು ಈ ಮನೇಲಿ ಕೆಲಸ ಇರುತ್ತೆ, ಆ ಟೈಮಲ್ಲೆಲ್ಲ ನೋಡ್ಕೊಂಡು ನಾವು ಸಾಯಂಕಾಲ ಅವರಿಗೆ ಅನುಕೂಲ ಟೈಮಲ್ಲಿ ನಾವು ಮಾಡಿಬಿಟ್ಟು ನಾವು ಅವರಿಗೆ ಸಾಕ್ಷರತಾ ಕಾರ ಬೋಧನೆಯನ್ನು ಮಾಡ್ತೀವಿ. ಒಂದು ಐವತ್ತು ಜನವರೆಗೂ ನಾವು ಕಲಿಕೆಯನ್ನು ಬೋಧನೆಯನ್ನು ಮಾಡಿದ್ದೀವಿ.
ಈ ವೇಳೆ ಸಾಕ್ಷರತೆ ಕುರಿತ ಗೀತೆಗಳ ಮೂಲಕ ಜಾಗೃತಿ ಮೂಡಿಸಲಾಯಿತು.
ದಲಿತ ಬಂಧುಗಳೇ ಕಲಿಯಿರಿ, ಶ್ರಮಜೀವಿಗಳೇ ಕಲಿಯಿರಿ. ದಲಿತ ಬಂಧುಗಳೇ ಕಲಿಯಿರಿ, ಶ್ರಮಜೀವಿಗಳೇ ಕಲಿಯಿರಿ. ಒಲಿಯ ಮುಂದಿನ ಓ ಗೆಳತಿ, ಅಜ್ಜನ ಜೊತೆಗೆ ನೀ ಕಲಿ, ದರಿದೀಪವ ಕೈಗೆ ಎತ್ತಿಕೋ, ಮುನ್ನಡೆ ಮುನ್ನಡೆ ಎಂದೆಂದು ಕಲಿಯಣ್ಣ ನೀ ಕಲಿ ಕಲಿ, ಕಲಿಯಕ್ಕ ನೀ ಕಲಿ ಕಲಿ.